ಅಂಜನ ದಿನಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹನ್ನೆರಡು ರಾಶಿಯ ಒಂದು ಫಲಾನುಫಲಗಳು ನಾಳೆ ಶನಿವಾರದ ದಿನ ಹದಿಮೂರನೇ ತಾರೀಕಿನ ಫಲಾನುಫಲಗಳು ಏನಿದೆ, ಹನ್ನೆರಡು ರಾಶಿಯ ಒಂದು ಫಲಾನುಫಲಗಳು ಅಂಜನದ ಮೂಲಕ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ ಹಾಗೂ ಶೇರ್ ಅನ್ನು ಮಾಡಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಅನ್ನ ಮಾಡಿ. ಮೊದಲನೇ ರಾಶಿ ಆಗಿರ್ತಕ್ಕಂಥ ರಾಶಿ ಮೇಷರಾಶಿ. ಕೆಲಸ ಕಾರ್ಯ ಉದ್ಯಮದಲ್ಲಿ ಸಾಕಷ್ಟು ರೀತಿಯಾದಂತಹ ಲಾಭವನ್ನ ಕಾಣುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು ಮತ್ತು ಹಿತಶತ್ರುಗಳಿಂದ ಲಾಭ, ಶತ್ರುವಿನಿಂದ ಜಯ ಮತ್ತು ಸಾಕಷ್ಟು ರೀತಿಯಾದಂತಹ ನಿಮ್ಮ ಮೇಲೆ ದೋಷಾರೋಪಗಳು ಬರುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಗುರುವಿನ ಅನುಗ್ರಹದಿಂದ ನಿಮ್ಮ ಕಾರ್ಯಕ್ಷೇತ್ರವೆಲ್ಲವೂ ಕೂಡ ಕಾರ್ಯಸಿದ್ಧಿಯಾಗುತ್ತದೆ. ಅದು ಮೇಷರಾಶಿಯವರಿಗೆ. ಇನ್ನ ವೃಷಭ ರಾಶಿಯವರಿಗೆ ವೃಷಭ ರಾಶಿಯವರಿಗೆ ಅಧಿಕ ಆದಾಯ. ಬೆಳಗಿನ ಜಾವದಲ್ಲಿ ಸ್ವಲ್ಪ ನಿಮ್ಮ ಮನಸ್ಸು ಮಂದಾಗುವಂತಹ ಸಾಧ್ಯತೆ ಇದೆ. ಮಧ್ಯಾಹ್ನದ ನಂತರ ನಿಮ್ಮ ಕೆಲಸ ಕ್ಷೇತ್ರಗಳಲ್ಲಿ ಬಹಳಷ್ಟು ರೀತಿಯಾದಂತಹ ಚುರುಕುತನ ಅನ್ನೋದು ಬರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ಮಹಿಳೆಯರಿಗೆ ಅಥವಾ ಸಣ್ಣ ಪ್ರಮಾಣದಲ್ಲಿ ಉದ್ಯಮವನ್ನು ಮಾಡುವವರಿಗೆ ಸಾಕಷ್ಟು ರೀತಿಯಲ್ಲಿ ಲಾಭ. ವಿದೇಶದಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದಷ್ಟು ರೀತಿಯಲ್ಲಿ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಇನ್ನ ಮುಂದಿನ ರಾಶಿ ಮುಂದಿನ ರಾಶಿ ಆಗಿರತಕ್ಕಂಥ ರಾಶಿಯು ಮಿಥುನ ರಾಶಿ. ಮಿಥುನ ರಾಶಿಯವರು ಸ್ವಲ್ಪ ಮೋಸ ಹೋಗುವಂತಹ ಸಾಧ್ಯತೆ ಇದೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅನಾವಶ್ಯಕವಾದಂತಹ ಆಸೆಗಳಿಗೆ ಬಿದ್ದು ಸಾಕಷ್ಟು ರೀತಿಯಾದಂತಹ ಹಣವನ್ನ ಕಳೆದುಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅಥವಾ ನಿಮ್ಮ ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಬಹುದು, ಅಥವಾ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಮೋಸ ಆಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಮಿಥುನ ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾವುದೇ ಒಂದು ಕರಾರನ್ನ ಸಹಿಯನ್ನ ಹಾಕ್ಬೇಕಾದ್ರೆ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಜಾಗ್ರತೆಯಿಂದ ಇರ್ಲಿಲ್ಲ ಅಂದ್ರೆ ಒಂದಷ್ಟು ರೀತಿಯಲ್ಲಿ ದಟ್ಟ ದಾರಿದ್ರ್ಯತನಗಳು ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನ ಕಟಕ ರಾಶಿ. ಕಟಕ ರಾಶಿಯವರಿಗೆ ಅಧಿಕವಾದಂತಹ ಖರ್ಚು, ಅಲಂಕಾರಿ ವಸ್ತುಗಳ ಮೇಲೆ ಸಾಕಷ್ಟು ರೀತಿಯಾದಂತಹ ಹಣ ವ್ಯಯ ಆಗುವಂತಹ ಸಾಧ್ಯತೆ ಇದೆ.
ನಂಬಿದವರಿಂದ ಮೋಸ. ಪಿತೃ ನೀವು ಬಹಳಷ್ಟು ಇಷ್ಟಪಡೋರು ನಿಮ್ಮ ಅವಶ್ಯಕತೆಗಿಂತ ನಿಮ್ಮ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅವರು ನಿಮ್ಮಿಂದ ದೂರವಾಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಕಬ್ಬಿಣ ಕ್ಷೇ ವಲಯದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ನಾನಾ ರೀತಿಯಲ್ಲಿ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನ ಸಿಂಹರಾಶಿ, ಕೋರ್ಟಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಗಳಲ್ಲಿ ನಿಮಗೆ ಜಯ ಕಟ್ಟಿಟ್ಟ ಬುತ್ತಿ. ಹಾಗೂ ನಿಮ್ಮ ಕೆಲಸ ಕ್ಷೇತ್ರವು ಕೂಡ ಬಹಳಷ್ಟು ರೀತಿಯಲ್ಲಿ ಸರಾಗವಾಗಿ ಸಾಗ್ತಾ ಹೋಗ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ವಾದ ವಿವಾದಗಳನ್ನ ಮಾಡದೆ ನಿಮ್ಮ ಕೆಲಸ ಕ್ಷೇತ್ರದ ಮೇಲೆ ಶ್ರದ್ಧಾ ಮತ್ತು ಭಕ್ತಿಪೂರ್ವಕವಾಗಿ ಹೋಗಿದ್ರೆ ನಿಮಗೆ ಎಲ್ಲವೂ ಕೂಡ ಶುಭವಾಗುತ್ತೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಈ ಒಂದು ದಿನದಲ್ಲಿ ಸ್ವಲ್ಪ ಮಂದಗತಿಯಲ್ಲಿ ಸಾಗ್ತಾ ಹೋಗುತ್ತೆ. ಬಹಳಷ್ಟು ರೀತಿಯಾದಂತಹ ಟೆನ್ಷನ್ ಅನ್ನೋದು ನಿಮ್ಮ ಮೇಲೆ ಬಹಳಷ್ಟು ಇರ್ತಕ್ಕಂಥದ್ದು. ಸ್ವಲ್ಪ ಬಹಳಷ್ಟು ರೀತಿಯಲ್ಲಿ ಮಾನಸಿಕ ಒತ್ತಡಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಬಹಳಷ್ಟು ರೀತಿಯಾದಂತಹ ಮಾನಸಿಕ ಒತ್ತಡಗಳು ಒತ್ತಡಗಳು ಬರುವಂತಹ ಸಾಧ್ಯತೆಯು ಕೂಡ ಕನ್ಯಾ ರಾಶಿಯವರಿಗೆ ಇರ್ತಕ್ಕಂಥದ್ದು. ಇನ್ನ ಮುಂದಿನ ರಾಶಿಯಾಗಿರ್ತಕ್ಕಂತಹ ರಾಶಿಯು ತುಲಾ ರಾಶಿ. ತುಲಾ ರಾಶಿಯವರಿಗೆ ಕೃಷಿಯಲ್ಲಿ ಲಾಭ, ಹೈನುಗಾರಿಕೆ ಹಾಗೂ ರೇಷ್ಮೆ ವ್ಯಾಪಾರ ವ್ಯವಹಾರವನ್ನು ಮಾಡುವವರಿಗೆ ಸಾಕಷ್ಟು ರೀತಿಯಾದಂತಹ ಅಭಿವೃದ್ಧಿಯನ್ನು ಹೊಂದುವಂತಹ ಸಾಧ್ಯತೆಯು ಕೂಡ ಇದೆ. ಇದು ಅಂಜನದ ಮೂಲಕ ನೋಡಿರ್ತಕ್ಕಂತಹ ಒಂದು ಫಲ. ಕೃಷಿಯಲ್ಲಿ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಪ್ರೀತಿ ಪಾತ್ರರಿಂದ ಸ್ವಲ್ಪ ಲಾಭ, ಕುಟುಂಬದೊಂದಿಗೆ ಸ್ವಲ್ಪ ಸಂತೋಷದ ವಾತಾವರಣವು ಕೂಡ ಇರ್ತಕ್ಕಂಥದ್ದು. ತುಲಾ ರಾಶಿಯವರಿಗೆ ಪತ್ನಿಯಿಂದ ಅದೃಷ್ಟ ಫಲಗಳು ಬರುವಂತಹ ಸಾಧ್ಯತೆ ಇದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಸ್ವಲ್ಪ ಶ್ರಮಕ್ಕೆ ತಕ್ಕಂತಹ ಪ್ರತಿಫಲವನ್ನ ನೀವು ಕಾಣುವಂತಹ ಸಾಧ್ಯತೆ ಇರ್ತಕ್ಕಂಥದ್ದು. ನೀವು ಏನು ಶ್ರಮವನ್ನ ಪಟ್ಟಿರ್ತೀರಲ್ಲ, ಆ ಶ್ರಮಕ್ಕೆ ತಕ್ಕಂತಹ ಒಂದು ಉತ್ತಮವಾದಂತಹ ಪ್ರತಿಫಲ. ಅದರಲ್ಲೂ ಕೂಡ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಲಾಭವಿದೆ. ಬಹಳಷ್ಟು ರೀತಿಯಾದಂತಹ ಪ್ರಿಪರೇಷನ್ಗಳನ್ನ ಮಾಡ್ತಾ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಲ್ಲಿ ಲಾಭವನ್ನ ಕಾಣುವಂತಹ ಸಾಧ್ಯತೆಯು ಕೂಡ ವೃಶ್ಚಿಕ ರಾಶಿಯವರಿಗೆ ಇರ್ತಕ್ಕಂಥದ್ದು. ಶ್ರಮಕ್ಕೆ ತಕ್ಕಂತಹ ಒಂದು ಪ್ರತಿಫಲವನ್ನು ಕಾಣುವಂತಹ ಸಾಧ್ಯತೆ ಇದೆ. ಇನ್ನ ಧನಸ್ಸು ರಾಶಿಯವರು ಬಹಳಷ್ಟು ರೀತಿಯಾದಂತಹ ಕಲಹಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಹಾಗೆ ಸ್ವಲ್ಪ ರಾಜಿ ಕೂಡ ಆಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಇಂದು ದಿನ ಶನಿವಾರದ ದಿನ ಸ್ವಲ್ಪ ಶತ್ರುಗಳಿಂದ ಸ್ವಲ್ಪ ಅವಮಾನ ಅಪಮಾನಗಳನ್ನ ಮಾಡುತ್ತಾರೆ. ಅದಾದ ನಂತರ ಮಧ್ಯಾಹ್ನದ ಸಮಯಕ್ಕೆ ಅದು ರಾಜಿ ಆಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ದೂರ ಪ್ರಯಾಣವನ್ನು ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ನಿಮ್ಮ ಕೆಲಸ ಕಾರ್ಯಕ್ಷೇತ್ರದಲ್ಲಿ ಸ್ವಲ್ಪ ಎಚ್ಚರ.
ಮಕರ ರಾಶಿ. ಮಕರ ರಾಶಿಯವರಿಗೆ ಸ್ವಲ್ಪ ಉದ್ಯಮದಲ್ಲಿ ಲಾಭ. ಕಬ್ಬಿಣದ ವಲಯದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ, ವಾಹನದ ವ್ಯಾಪಾರ ವ್ಯವಹಾರವನ್ನು ಮಾಡುವವರಿಗೆ, ಮಾಹಿತಿ ಹಾಗೂ ತಂತ್ರಜ್ಞಾನದಲ್ಲಿರ್ತಕ್ಕಂತಹ ಕ್ಷೇತ್ರದಲ್ಲಿ, ಪುಸ್ತಕದ ವ್ಯಾಪಾರಸ್ಥರಿಗೆ ಲಾಭ. ಕುಂಭರಾಶಿ. ಕುಂಭರಾಶಿಯವರಿಗೆ ಹೆಚ್ಚು ಲಾಭ. ಷೇರು ಮಾರುಕಟ್ಟೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಬಹಳಷ್ಟು ರೀತಿಯಾದಂಥ ಹೂಡಿಕೆಯನ್ನ ಮಾಡಬೇಕು ಅಂತ ಅನ್ಕೊಂಡು ಬಹಳಷ್ಟು ಆಲೋಚನೆಗಳನ್ನ ಮಾಡ್ತಾ ಇರ್ತೀರಾ. ಇನ್ನೇನು ಸೋಮವಾರ ಓಪನ್ ಆಗುತ್ತೆ ಶೇರ್ ಮಾರ್ಕೆಟ್ ಅಂತ ಅನ್ಕೊಂಡು ನೀವು ಒಂದೊಳ್ಳೆ ರೀತಿಯಾದಂಥ ಉತ್ತಮ ಗುರುವಿನ ಮಾರ್ಗದರ್ಶನದತ್ತ ಹೋಗಿ ಹೂಡಿಕೆಯನ್ನು ಮಾಡುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಅದು ಶನಿವಾರ ನೀವು ಅದರ ಬಗ್ಗೆ ಆಲೋಚನೆಯನ್ನ ಮಾಡ್ತಾ ಇರ್ತೀರಾ. ಮತ್ತು ಅಥವಾ ಒಂದು ಒಳ್ಳೆ ಮನೆ ತಗೋಬೇಕು, ಒಂದು ಒಳ್ಳೆ ಸೈಟ್ ಕಟ್ ತಗೋಬೇಕು, ಅಥವಾ ಒಂದು ಒಳ್ಳೆ ವಾಹನವನ್ನು ತಗೋಬೇಕು, ಆದಷ್ಟು ಹೆಚ್ಚು ಹೂಡಿಕೆಯನ್ನ ಮಾಡಿ ಮಾಡುವಂತಹ ಆಲೋಚನೆ ಹಾಗೂ ಹೆಚ್ಚು ವ್ಯಾಪಾರ ವ್ಯವಹಾರದಲ್ಲಿ ಲಾಭವೂ ಕೂಡ ಕಟ್ಟಿಟ್ಟ ಬುತ್ತಿ. ಇನ್ನ ಮೀನರಾಶಿ. ಮೀನರಾಶಿಯವರಿಗೆ ಯಶಸ್ಸು, ಕಾರ್ಯಸಿದ್ಧಿ ಮತ್ತು ಉತ್ತಮವಾದಂಥ ಲಾಭ ಮೀನರಾಶಿಯವರಿಗೆ. ಮತ್ತು ಮೀನರಾಶಿಯವರಿಗೆ ನೋಡೋದಾದ್ರೆ ಗುರುವಿನ ಮಾರ್ಗದಿಂದ ತಾಯಿಯ ಆಶೀರ್ವಾದವು ಕೂಡ ಬಹಳಷ್ಟು ಚೆನ್ನಾಗಿರ್ತಕ್ಕಂಥದ್ದು. ಇಷ್ಟು ಅಂಜನದ ಮೂಲಕ ಈ ದಿನದ ಒಂದು ಭವಿಷ್ಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ astrology Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.